ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ಶ್ರೀ ಕಾವೇರಿ ಮಾತಾಯೇ ನಮಃ. ಇದನ್ನ ಅರ್ಥ ಎಂತ ಅಂಚೆಂಗಿ, ಇಲ್ಲಿ ಕೂಡ್ನಂತ ಎಲ್ಲ ಪೊಮ್ಮಕ್ಕಕ್ಕೆ ಆ ಪಾಸಿಟಿವ್ ಎನರ್ಜಿ ಅಂಚೆಂಗಿ ಶಕ್ತಿ ಉಳ್ಳಂಗ ಅಣ್ಣಚೆಂಗಿ ಅದೇ ಈ ಕೊಡವ ಸಮಾಜ ಪೊಮ್ಮಕ್ಕಡ ಕೂಟ ಪೊನ್ನಂಪೇಟೆ. ಅದು ದಾರು ನಂಗಡ ಮಿಂಜ ತಲ್ತೈಂಗಳು ನಿಂಗೆಲ್ಲಾರು. ಆದ್ಯವಾಯ್ತು ನಾ ಎಂತಣ್ಣ ಖುಷಿ ಪಡುವೆ ಅಂಚೆಂಗಿ ಈ ವೇದಿಕೆಯಲ್ಲುಳ್ಳ ಎಲ್ಲ ಮಹಾಗಣ್ಯಂಗಕ್ಕೂ, ವೇದಿಕೆಯ ಮುಂಭಾಗത്തുള്ള ಎಲ್ಲ ನಾಡ ಸರ್ವ ಕೊಡವ ಸಮಾಜ ಪೊಮ್ಮಕ್ಕಡ ಕೂಟತ್ರ ಮೆಂಬರ್ಸ್ಗೂ, ಅಲ್ಲಿಂಜ ನಾನು ಇಲ್ಲಿಂದ ನಿಪ್ಪಕ್ಕೆ ಕಾರಣ ಆಯ್ತಿಂಜ ನಾಡ ಪೆತ್ತ ಅಪ್ಪ ಅವ್ವಂಡ ಆಶೀರ್ವಾದ ಎಡ್ತಂಡು ದಂಡ ತಕ್ಕ ಪರಂದಿತ್ತು ನಿಪ್ಶ್ರೀ. ಕೊಡವ ಸಮಾಜ ಪೊನ್ನಂಪೇಟ್ ಈ ಜವಾಬ್ದಾರಿನ ತಂದಂತ ನಾಕ್ ನಿಂಗಕ್ಕೆಲ್ಲಾರ್ಗೂ ನಾಡ ಧನ್ಯವಾದ. ಪಿಂಜ ನಾಕ್ ಎಂತ ನಿಂಗ ಇದನ್ನು ಒಪ್ಪು ಚುಟ್ಟಿತೊಳಿರೋ ಅಧ್ಯಕ್ಷ ಆಯ್ತು. ಅಧ್ಯಕ್ಷ ಅಣ್ಣಕ್ಕೆ ಒಬ್ಬಳೇ ಮಾಡುವಂಥ ಕಾರ್ಯಕ್ರಮ ಅಲ್ಲ. ஒரு ಕೈ ಕೂಡ್ಚೆಂಗ್ ಚಪ್ಪಾಳೆ ಆಪಲೆ, ಅನ್ನನೆ ಎಲ್ಲಾರು ಕೂಡ್ಚೆಂಗ್ ಮಾತ್ರ ಆಪ್. ಇದು ನಾಡದೊಬ್ಬಡೆ ಕಾರ್ಯಕ್ರಮ ಅಲ್ಲ. ಇಂದು ನಂಗ ಮಾಡಿ ತಿಕ್ಕು, ಇದು ಎನ್ನಂಗ್ ಮಾಡಿ ಅಂಚೆ ನಂಗ ನಿಂಗಕ್ಕೆಲ್ಲರಿಗೂ ಗೊತ್ತಾಡು ಎಂತ ಆಯನುಂಡು ಪೊನ್ನಂಪೇಟ್ ಕೊಡವ ಸಮಾಜ ಪೊಮ್ಮಕ್ಕಡ ಕೂಟ ಎಂತ ಅಂಡು ಗೊತ್ತಾಡಣ್ಣೆ ನಂಗ ಈ ಮಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ plus welcoming the members ಎಲ್ಲರನ್ನ ಸ್ವಾಗತ ಮಾಡೋಣ ಚೆರಿಯ ಕಾರ್ಯಕ್ರಮ ಮಾಡೇಂಡಿ. ಇದಂಗ ಕೂಡಿಯಾಡ್ನಂತ ನಂಗಡ ಬೆಂದುವಕ್ಕೂ ನಿಂಗಕ್ಕೂ ಎಲ್ಲಾರ್ಗೂ ನಾಡ ನಲ್ಲಾಮೆ. ಬಂದ ಅತಿಥಿಯತ್ ತುಂಬ ಖುಷಿಪಟ್ಟ ಒಂದು ವಿಷಯ ಎಂತ ಅಂಚೆಂಗಿ, ಎಲ್ಲಾರು ಎಲ್ಲಾರ್ಗೂ ಮಾದರಿ ಆಯ್ತಿಪ್ಲ. ನಂಗ ಒಬ್ಬನ ನೋಟಿದ್ ಪಡಿಪಕ್ಕೆ ತುಂಬ ಇಪ್ಪ ಇಲ್ಲಯ್ಯ ಅಕ್ವಾ? ಇಲ್ಲಯ್ಯ ಅಕ್ವಾ? ಅಕ್ವ ಅಲ್ಲ. ಅನ್ನನೆ ನಂಗಳ ನೋಟ್ ಪಡಿಪೈಂಗಳು ಸುಮಾರು ಜನ ಇಪ್ಪ. ಎಲ್ಲರೂ ಸ್ಟೇಜ್ಲುಳ್ಳ ಹಿಂಗ ಎಲ್ಲರೂ ತಪ್ಪ ಅಂತ ಆಚೆ ಹಾಕಲೆ ನಂಗ ನಂಗ ಮಾದರಿ ಆಯ್ತು ಇಕ್ಕೊಂಡು ನೇರು change begin from us. ಎಂತ ಉಂಡೆಂಗ್ಯು ಅದು ಫಸ್ಟ್ ನಂಗಡಲ್ಲಿಂಜ ಶುರು ಆಂಡು. ಬೋರೆಂಕ ನಂಗ ಕಾಟಕ್ಕಿಂಜ ಮಿಂಜ ಅದು ನಂಗಡ ಒಳಲಿಂಜ ಶುರು ಆಚೆಂಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟುವ ಅದು. ಅನ್ನನೆ ನಂಗಡ ಮಹಾತಾಯಿಯ ನಂಗಕ್ಕೆಲ್ಲ ಜನ್ಮ ತಂದ ಅಪ್ಪವ್ವ ಅನ್ನನೆ ಹೆಚ್ಚಕ್ಕೂ ಮಹಾ ಜನ್ನ ಚ ಮಕ್ಕಕ್ಕೆ ಜನ್ಮ ಕೊಟ್ಟ ಮಹಾತಾಯಿ ನಂಗಡ ಡಾಕ್ಟರ್ ಗ್ರೀಷ್ಮ ಮೇಡಮ್. ಭಾರಿ ಖುಷಿ ಅಪ್ಪ ಏನಂಗಂಚೆಂಗಿ ಭೂಮಿಗೆ ಬಪ್ಪಕ್ಕಿಂಜ ಮಿಂಜ ಕೈ ಪುಡಿಪದೆ ಆ ಮಾತಾಯಿ ಹೆಚ್ಚಕ್ಕೂ ಮಕ್ಕಕ್ಕೆ ಅಲ್ಲ ನೇರಾಯ್ತು ಬಾರಿ ಹಾರ್ಟ್ಫುಲ್ಲಿ ಮ್ಯಾಮ್. ನಂಗೆ ಭಾರಿ ಖುಷಿ ಅಪ್ಪ ನಿಂಗಡ ಸೇವೆ ಜ್ಞಾನ ಮಾಡೋಕ. ಏನಂಗಂಚೆಂಗಿ ಎಲ್ಲಾರ್ಗೂ ಇದು ಕೈಲ ಏನಂಗ್ ಏನಂಗ್ ಇದಂಗ ನೇರಾನ effort, mental stress plus physical fitness ಪಿಂಜ ನಿಂಗಡ ಆತ್ಮವಿಶ್ವಾಸ ಹೆಚ್ಚಕ್ಕೆ ಉಂಡಂಡು ஒரு பொன்னாளர் ನಂಗಡೆಲ್ಲರ ರೂಪದ ಮಹತಾಯಿ ಆಯ್ತು ಉಳ್ಳ ನಂಗಡ doctor Greeshma madam. Thank you ma'am, thank you so much. ನಂಗೆ ಭಾರಿ ಖುಷಿಯಪ್ಪ ನಿಂಗಡ ಸೇವೆ ಪೆಂಜ ಇದು ನೋಟಕಪ್ಪಕ. ಆ್ಯಂಡ್ ನಂಗಡ ಎಲ್ಲ ಕಾರ್ಯಕ್ರಮಕ್ಕೂ ನಂಗಡ ಕೂಡ ಎಣ್ಣಚ್ಚಿ ಸೆಂಟರ್ ಆಫ್ ಅಟ್ರಾಕ್ಷನ್ ನಂಗಡ ಕಾಳಿಮಾಡ ಮೋಟೆ ಮಾಸ್ಟರ್ ಸರ್, ನಂಗೆ ಭಾರಿ ಖುಷಿ ಆಚಿ. Thank ನಂಗೆ ಪ್ರತಿ ಒಂದು ಕಾರ್ಯಕ್ರಮ ಮಾಡೋಕ ಫಸ್ಟ್ ಟೈಮ್ ಆನಂಗೆ ಎಲ್ಲಿಯೂ ತಪ್ಪಾಪಕ್ಕಾಗ ಅಣ್ಣಂಡು ಪ್ರತಿ ಒಂದು ಮಾಡೋಕ ನಂಗೆ ಎಲ್ಲಡತ್ತು ಚಿರಿ ಚಿರಿ ತಪ್ಪಾಪ ಅಕ್ವಲ್ಲ ಅದನ್ನ ತಿದ್ದಿ ನಂಗೆ ಮಿಂಜಕ್ ಪೋಕೊಂಡೆ ಹೊರತು ஒரு ಸಂಸಾರ ತುಳ್ಳನಕ್ಕೆ ನಂಗೆ ಅದನ್ನ ಬಲ್ಯದ್ ಮಾಡಿ ಪೋಪಕ್ಕಾಗ. ಪ್ಲಸ್ ಎಲ್ಲಂಗೂ ನಾನು ಫೋನ್ ಮಾಡಿದ ಕೇಪಕ್ಕ ಪ್ರತಿ ಊರಂದಂಗೂ నాకు ಸಲಹೆ ತಂದಂತ ಕಾಳಿಮಾಡ ಮೋಟೆಯಣ್ಣಂಗು ನಾಗಡ ಎದೆ ತುಂಬನ ತಕ್ಕಾರ. ಪಿನ್ನ ಕಾಂಚನಕ್ಕ, Kanchan Ponnanna, every successful men has a women ಅಣ್ಣ ತಕಲ ಕಾಂಚನಕ್ಕ ಅಣ್ಣಚಿ. Very simple lady. First phone ಮಾಡೋಕ ನಾ ಜ್ಞಾನ ಮಾಡಕ್ಕ ರಿಸೀವ್ ಮಾಡ್ಲ ಅಂಡ್ ಬಟ್ ಫೋನ್ ಮಾಡೋ ಕೂಡ ನಂಗಡ ತಕಾರತ್ನ ಬಾರಿ ಚಾಯ್ತ ಸ್ವೀಕಾರ ಮಾಡಿತ್ತು. ಹಂಗೆ ಎಂತ ನನ್ಗೆ ಗೊತ್ತಿಂತಲ ಬಟ್ ಪೊರ್ಮೆನೆ ಹೆಚ್ಚಕ್ಕೆ ಇರುವುದು ಕಾಲ ಅವ್ರ ಟೀಚರ್ ಆಯ್ತು ಒರೇ ಸ್ಕೂಲ್ ಸೇವೆ ಚಲಚಿಟ್ಟನುಂಡು. ಪಿಂಜ ಅಚ್ಚಕ್ ಪಾಸಿಟಿವ್ ಆಟಿಟ್ಯೂಡ್ಸ್ ಅಂಗಡ ತುಂಡು ಏನಂಗಂಚಂಗಿ ಪೊನ್ನಣ್ಣ ಇಂದ ನಂಗಡ ஒரு ಕೊಡ ಕುಂಜಿ ಆಯ್ತು ಎಂತ ಕೊಡಗಕ್ಕೆ ವಿನ್ ಆಯ್ತು ಬಂತು ಅದನ್ನ ಫುಲ್ ಕ್ರೆಡಿಟ್ ಅಕ್ಕನು ಕೂಡಿತಂಡ ಅಪ್ಪ ಏನಂಗಂಚಂಗಿ ಅವ್ರ ಪೊನ್ನಾಳು ಕೂಡ ಎಲ್ಲ ತಪ್ಪೋಚಂಗಿ ಏದು ಕಾರ್ಯಕ್ರಮ ಆಪ್ಲೆ ಅಕ್ವಲ್ಲ ಅನ್ನನ ಎಂಗಡ ಯಶಸ್ಸಕ್ಕೆ ಕಾಂಚನಕ್ಕನು ಕೂಡಿತ್ತು. ಪ್ಲಸ್ ಇನ್ನಂತಂಚ ಹಿಂಗ ನಂಗಡ ಕಾರ್ಯಕ್ರಮತ್ಲ ಪೊಮ್ಮಕ್ಕಡ ಕೂಟತ್ರ ಪ್ರೋಗ್ರಾಮ್ ನೋಡಿ ಭಾರಿ ಖುಷಿ ಆಚ ಹಿಂಗಕ್ಕೆ. ಇನ್ನು ವಾಣಿಯಕ್ಕ ಅಣ್ಣನೇ ಕೇಳಿಲ್ಲ ನಿಂಗೆಲ್ಲ ನೋಟಿ ತುಳಿರಲ್ಲ ಅಕ್ಕಲ್ಲ ಅಣ್ಣೊಂಡು ನಾನು ಐಂಗಲ ನೋಟಿದ್ ನಂಗ ಪಡಿಕೊಂಡ ನಂಗೆ ಅನ್ಸೆ ನಂಗಡ ವಯಸ್ಸೆಂತು ಐಂಗಡ ವಯಸ್ಸೆಂತು age is just a number ಅನ್ ಕಾಟಿತಂದೆ ವಾಣಿ ಅಕ್ಕ ಅಕ್ಕೋ ಇಲ್ಲಿಯಾ ಕರೆಕ್ಟಾ ಅಲ್ಲ? ಓಕೆ, ತುಂಬ ಇರ್ತವಲ್ಲ ನಾನು ಬಂದ ಮೆಂಬರ್ಸ್ಗೆ ಎಲ್ಲರಿಗೂ ನಾಡ ಎದೆ ತುಂಬನ ತಕಾರ. Plus thank you so much. ನಿಂಗೆಲ್ಲ ಇಂದ ಇಚ್ಛಕ್ಕೆ ಬಂದಿತ್ತು ಕೂಡಿತ್ತು ನಂಗಡಿ ಈ ಕಾರ್ಯಕ್ರಮತ್ನ ಇಚ್ಛಕ್ಕರು ಯಶಸ್ವಿ ಮಾಡಿತ್ತಪ್ಪ ಜ್ಞಾನ ಮಾಡಿತಿಂತಲ. ಬಟ್ ಇನ್ನನೇ ಮಿಂಜಕ್ಕೂ ನಡ್ಪ ಪ್ರತಿ ಒಂದು ಕಾರ್ಯಕ್ರಮತ್ತು ಮೋಟೆಯಣ್ಣತ್ತೆ ಪೊಮ್ಮಕ್ಕ ನಂಗೆ ಆಯ್ತು ನಂಗೆ ಎಂತ ಬದಲಾವಣೆ ಕೊಂಡ ಬಕ್ಕೊಂಡು ಅದನ್ನು ನಂಗೆ ಮಾಡೋಕ್ಕುಳಂಗೆ ಕೊಡೋ ಸಮಾಜಕ್ಕೆ ನಂಗೆ ಸಾಥ್ ಕೊಡ್ಪ ನಿಂಗಡ ಎಲ್ಲರ ಪರವಾಯಿತು ನನ್ನ ಮೋಟೆಯಣ್ಣಂಗೆ ತಕ್ಕ ಕೊಡ್ಪಿ. ಇನ್ನೊರು ಬಲ್ಯ ತಕ್ಕಂತ ಅಂಚಂಗಿ ಮೊಟೆ ಮಾಸ್ಟರ್ ತಕ್ಪರ್ಯಕ್ಕೆ ತಕ್ಪರ್ಂದತ್ತು.
ಪತ್ತಾಕ್ರ ವಿಷಯ ಬಾತ್ ಕರೆಕ್ಟಾ? ಅವ್ವ ಕೊಟ್ಟಂತದಂಡು ನೇರಾಯ್ತು ನಾಕ ಬಾರಿ ಖುಷಿ ಆಚ ತಕ್ಕ ಏನಂಚ ನಡ ಮನ್ಸುള്ള ತಕ್ಕನೇ ಮೋಟೆ ಮಾಸ್ಟರ್ ಅಂಚಿ ಏನಂಗಂಚೆಗಿ ಪುಟ್ಟಿತ್ತು ನಂಗೆ ಚುಮ್ಮಿಲಿಂಜ ಪುಟ್ಟು ನಲ್ಲಿಂಜ ಕಷ್ಟವೋ ಸುಖವೋ ಎಂತೆಲ್ಲ ಆಯ್ತಿಕ್ಕೋ ಪ್ರತಿ ಒಂದು ಮಾಡಿತಿಪ್ಪ ನಂಗಡ ಅವ್ವ ಒಂಬತ್ತು ತಿಂಗ ಕಷ್ಟಪಡೊಂಜಿ ಚಾಕೊಂಜಿ ವಿಧಿವಶ ಎಂತೋರು ರೀಸನ್ಸ್ಕ ಒಡಿಯ ಚತ್ತು ಪೋಚಿನಣ್ಣಕ ಸಮಾಜ ಅವಳನ್ನ ನೋಟದ ಬಾರಿ ತಪ್ಪು. ಅದನ್ನ ಅಗೇನ್ಸ್ಟ್ ನಾ ತುಂಬ ಪೋಪಿ ಏನಂಗಂಚಂಗಿ ಪುಟ್ಟಕ್ಕ ದಾರಿ ಕರ್ಟನ್ ಬಂತಿಪ್ಲ ಇದು ಅಂಥದ್ದು ಇಂಥದ್ದು ಇನ್ನನೇ ಆಂಡುಂಡು ಆಚೆಂಗಿ ಅಷ್ಟೇ ಹೆಚ್ಚು ಪತ್ತಕ ಮಂಗಲ ಕೈಪಕ ಅವ್ರು ಮೋವಡದು ಮೋಂಡು ಪತ್ತಾಕ ಕೊಟ್ಟಕ್ಕಾಗ ಅವ್ವಣ್ಣದ ಮಹಾ ತಪ್ಪ. ಏನಂಗಂಚೆಗಿ ஒரு ಅವ್ವಂಡಚ್ಚಕ್ಕೆ ಶ್ರೇಷ್ಠವಾಯ್ತು ಆತ್ಮಪೂರ್ವಕವಾಯ್ತು ದಾರ್ಕು ಆಶೀರ್ವಾದ ಮಾಡೋಕೈಲ್ಲ ಕರೆಕ್ಟಾ? ಅವ್ವ ಅವ್ವನೇ ಎಚ್ಚಕೇಂಗ ಆಡ ಎಚ್ಚಕೇಂಗ ನಂಗೆ ಕ್ಲೋಸ್ ಇಕ್ಕಡ ದಾಡಿಯಂಗೆ ಕೊಡೆಯು ಅಚ್ಚೆ ಪೆತ್ತ ಅವ್ವಣ್ಣ ಮಾದಿರಿ ನಂಗೆ ಆಶೀರ್ವಾದ ಮಾಡಿತ್ತ ಪೂಮಾಲೆ ಇಡೋದು ಪತ್ತಾಕು ಕೊಟ್ಟ ಸಂಪ್ರದಾಯ ಉಂಡಲ್ಲ ದಯ ಬೆಚ್ಚಿತ್ತು ಅದನ್ನ ನಂಗ ಅದನ್ನ ಬೋರೆಂಗ ಮಾಡೋಕ ಗಾಸಿಪ್ ಮಾಡತ್ತನಕ್ಕೆ ಅಕ್ಕಕ್ಕಲೆ ಎಣ್ಣಿತ್ತು ಅವ್ವನ ಕಟ್ಟಿ ನೋಡೋಕೆ ಸಪೋರ್ಟ್ ಮಾಡೋಕೆ ನಿಂಗೆಲ್ಲ ನಿಕ್ಕೊಂಡು ಏನಂಗಂಚೆ ಇನ್ನು ಮಿಂಜಕ್ ಬಪ್ಪ ಮಂಗಲ ಕಾರ್ಯ ಎಂತೆಲ್ಲ ಆಪನಿಗೆ ಪೋಯ್ ಕಂಡತೆಂಗು ತಪ್ಪ ಆಪದ್ ಕಂಡತೆಂಗು ದಯ ಬೆಚ್ಚಿತ್ತು ಹಂಗಕ್ಕೆ ಸಪೋರ್ಟ್ ಮಾಡತ್ತಿ ಎಂತ ಉಂಡು ನೇರ ಎಣ್ಣಿ ಮಾಡುವೀರ ಎಲ್ಲರೂ ಒತ್ತೋವೀರ ಇದನ್ನ ನೇರನ ತಕ್ಕಲ್ಲ ಅವ್ವ ಅವ್ವನ ಎಕ್ಕೋಲ ಪತ್ತಾಕು ಕೂಡ ಮಹಿಮೆ ಉಂಡಲ್ಲ ಇದು ದಾರ್ಕು ಇಲ್ಲ. ಇದನ್ನು ಸಖತ್ ಆ್ಯಕ್ಚುಲಿ ಇದನ್ನು ಅರ್ಥ ಮಾಡಿ ಅಂತ ಇದನ್ನ ವ್ಯಾಲ್ಯೂ ತುಂಬ ಉಂಡು. ಇದು ನಂಗೆ ಚಾವಣಕ್ಕೆ ಕಟ್ಟುವಂಥದ್ದು ಇದು ದಾರ್ಕು ಉತ್ತೋಕ ಇಲ್ಲ. ನಂಗೆ ಅಂಚೆ ನಂಗಡ ಅವ್ವ ತಂದ ಪತ್ತನೆ ಹಕ್ಕಿದ್ದು ನಂಗಕ್ಕೆ ಇದನ್ನ ಅಡ್ಪನಕ್ಕೆ ದಾರ್ಕು ಶಕ್ತಿ ಇಲ್ಲ. ಇದು ನಂಗೆ ರಕ್ಷಾ ಕವಚ ನಂಗೆ ಚಾವಣಕ್ಕೆ ಇದನ್ನ ಜ್ಞಾನ ಮೆಚ್ಚೋಳಿ ಎಲ್ಲ ಪೊಮ್ಮಕ್ಕ ಪಿಂಜ ನಡು ಸಿಂಪಲ್ ಅಡ್ವೈಸ್ ಎಂತ ಅಂಚೆಂಗಿ ನಂಗೆ ಎಂತೇಂ ಕೆಲಸ ಮಾಡೋಕ್ಕಿಂಜ ಮಿಂಜ ಇಲ್ಲಿಂಜ ಮಾಡೋದು ಬಾಂಡ ನಂಗೆ ಇಲ್ಲಿಂಜ ಮಾಡೋಣ ಹಂಡ್ರೆಡ್ ಪರ್ಸೆಂಟ್ ಅದು ನಂಗೆ ಎಲ್ಲರಿಗೂ ಯಶಸ್ಸು ತಕ್ಕ ಕಟ್ಟಂಡು ಇಂದು ಬಂದಿದ್ದು ಕೂಡಿ ಆಡ್ನಂಗೆ ಪ್ಲಸ್ ಇಂದು ನಾಕಿಂತ ಅವ್ರ ಚಾನ್ಸ್ ತಂದು ನಿಂಗೆ ಎಲ್ಲರಿಗೂ ನಾಡ ನಲ್ಲಮ್ಮೆ ಬೈಂದ ನನ್ನ ದಂಡ ತಕ್ಕನ ನಿಚ್ಚುಟವಿ. Thank you so much.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.